ಸೆಲೆಬ್ರಿಟಿಗಳು ಅಂದ ತಕ್ಷಣ ನಮಗೆ ಕಣ್ಮುಂದೆ ಬರೋದು ಸಿನಿಮಾ ತಾರೆಯರು, ಕ್ರಿಕೆಟ್ ತಾರೆಯರು. ಸೊ ಅದರಲ್ಲೂ ಸಿನಿಮಾ ತಾರೆಯರು ಇತ್ತೀಚೆಗೆ ಯಾವ್ಯಾವ ರೀತಿಯ ಘಟನೆಗಳು ನಡೆದಿದೆ ಅನ್ನೋದು ನಮ್ಮ ಕಣ್ಮುಂದೆ ಇದೆ.
ನಾನ್ ಅಭಿಮಾನಿಗಳಿದಾರಲ್ಲ, ಅಭಿಮಾನಿಯೇತರರು, ಅವ್ರಿಗೆ ಬಹಳ ಹಿಂಸೆ ಆಗುತ್ತೆ.
ಹ್ಮ್
ಇವ್ರಿಗೆ ಸಂಭ್ರಮ, ಅವ್ರಿಗೆ ಹಿಂಸೆ.
ಹೌದು.
ಆಮೇಲೆ ಅವ್ರು ಮಾಡಿರೋ ಕೆಲಸಗಳಿದೆಯಲ್ಲ, ಅದು ನಿಜವಾಗ್ಲೂ ಸಮಾಜಕ್ಕೆ ಮೇಲ್ಪಂಕ್ತಿ ಹಾಕೊಟ್ಟಿರುವಂತಹ ನಟ. ಸಂವಿಧಾನಕ್ಕೆ ವಿರುದ್ಧವಾಗಿ ಹೋಗೋದಿದೆಯಲ್ಲ, ಅದನ್ನ ಯಾರು ಯಾವ ಕಾರಣಕ್ಕೂ ಯಾವ ಕ್ಷಣಕ್ಕೂ ಒಪ್ಕೊಳ್ಳೋಕೆ ಸಾಧ್ಯ ಇಲ್ಲ.
ಮಾತುಕತೆ ಕಾರ್ಯಕ್ರಮದಲ್ಲಿ ನಮ್ಮ ಮುಂದಿನ ವಿಷಯವಾಗಿ ನಾವು ಸಿನಿಮಾ ವಿಚಾರವನ್ನು ತಗೊಳ್ತಾ ಇದ್ದೀವಿ. ಏನಪ್ಪ ಇವತ್ತು ಯಾವುದೂ ಇಲ್ಲ ಸಿನಿಮಾ ವಿಚಾರ ಇವತ್ತು ತಗೊಳ್ತಾ ಇದ್ದೀರಾ ಅಂತೇಳಿ ಅನ್ಕೊಬೋದು. ಯಾಕೆಂದರೆ ಈಗ ತಾನೇ ನಾವು ರಜನಿಕಾಂತ್ ಅವರ ಕೂಲಿ ಸಿನಿಮಾ ಬಿಡುಗಡೆ ಆಗಿದ್ದು ನೋಡಿದ್ವಿ. ಸೊ ಬೆಳಿಗ್ಗೆ ಬೆಳಿಗ್ಗೆ ಆರು ಗಂಟೆಗೆ ಏನು ತಮ್ಮ ಅಭಿಮಾನಿಗಳಿಗಾಗಿ ಶೋವನ್ನು ಇಟ್ಟಿದ್ದಾರೆ. ಈ ಅಭಿಮಾನ ಅನ್ನೋದು ಯಾವ ರೀತಿಯಲ್ಲಿ ಕೆಲಸ ಮಾಡುತ್ತೆ ಅನ್ನುವಂಥದ್ದು ನಾವು, ಯಾಕೆಂದರೆ ಸೆಲೆಬ್ರಿಟಿಗಳು ಅಂದ ತಕ್ಷಣ ನಮಗೆ ಕಣ್ಮುಂದೆ ಬರೋದು ಸಿನಿಮಾ ತಾರೆಯರು, ಕ್ರಿಕೆಟ್ ತಾರೆಯರು. ಸೊ ಅದರಲ್ಲೂ ಸಿನಿಮಾ ತಾರೆಯರು ಇತ್ತೀಚೆಗೆ ಯಾವ್ಯಾವ ರೀತಿಯ ಘಟನೆಗಳು ನಡೆದಿದೆ ಅನ್ನೋದು ನಮ್ಮ ಕಣ್ಮುಂದೆ ಇದೆ. ಸೊ ಅವರ ಅಭಿಮಾನಿಗಳ ಹಾರಾಟ ಯಾವ ರೀತಿಯಲ್ಲಿದೆ ಅನ್ನೋದನ್ನು ನಾವು ನೋಡಿದ್ದೀವಿ. ಸೊ ಇವಾಗ ಕೂಲಿ ಸಿನಿಮಾದ ಅಭಿಮಾನಿಗಳ ಶೋ ಬಗ್ಗೆ.
ಏನಂತ ಹೇಳಿದ್ರೆ, ಈ ಕೂಲಿ ಸಿನಿಮಾ ಸೂಪರ್ ಸ್ಟಾರ್ ರಜನಿಕಾಂತ್ ಅವರ ಇತ್ತೀಚಿನ ಹೊಸ ಸಿನಿಮಾ. ಹಾಗಾಗಿ ಎಲ್ಲ ತುದಿಗಾಲಿನಲ್ಲಿ ಕಾಯ್ತಾ ಇದ್ರು, ಏನು ಒಂದೊಂದು ಟಿಕೆಟ್ಗೆ ಎರಡೆರಡು ಸಾವಿರ ರೂಪಾಯಿ ಕೊಟ್ಟು ಇದು ಮಾಡೋದು ಅಂತೆಲ್ಲ ಹೇಳಿ ಆಯಿತು.
ಹೌದು, ಎರಡು ಸಾವಿರ
ಅದೆಲ್ಲ ಸೆಕೆಂಡ್ರಿ. ಅವರಿಗೋಸ್ಕರ, ಅಭಿಮಾನಿಗಳಿಗೋಸ್ಕರ ಬೆಳಿಗ್ಗೆನೆ ಆ ನಸುಕಿನ ಆರು ಗಂಟೆನಲ್ಲೇ ಅವರಿಗೆ ಶೋ.
ಶೋ,
ಆ ಆ ಶೋಗೆ ಹೋಗೋದು ಬಹಳ ಒಳ್ಳೇದು ಅಭಿಮಾನಿಗಳು. ಏನಕ್ಕೆ ಅಂದರೆ ಅವರ ಹಾರಾಟ, ಕೂಗಾಟ, ಕಿರುಚಾಟ, ಆಮೇಲೆ ತಮಟೆ, ಇದೆಲ್ಲ ಕಿವಿ ತಲೆ ಎಲ್ಲ ನಾನ್ ಅಭಿಮಾನಿಗಳಿದಾರಲ್ಲ, ಅಭಿಮಾನಿಯೇತರರು, ಅವ್ರಿಗೆ ಬಹಳ ಹಿಂಸೆ ಆಗುತ್ತೆ.
ತಮಟೆ, ಪಟಾಕಿ. ಹ್ಮ್
ಇವ್ರಿಗೆ ಸಂಭ್ರಮ, ಅವ್ರಿಗೆ ಹಿಂಸೆ.
ಹೌದು ಹೌದು.
ಅದಕ್ಕೆ ಇಂಥದ್ದಕ್ಕೆ ಅವರೇ ಹೋಗ್ಬಿಡೋದು ಒಳ್ಳೇದು ಅಂಥದ್ದಕ್ಕೆ. ಆಮೇಲೆ ಅಭಿಮಾನಿ ಸಂಘಗಳು ಟಿಕೆಟ್ ಇಶ್ಯೂ ಮಾಡತ್ತಂತೆ, ಸೊ ಅವ್ರ ಮೂಲಕ ಬುಕ್ಕಿಂಗ್ ಆಗ್ಬೇಕಂತ. ಇದೆಲ್ಲ ಒಂದು ರೀತಿಲಿ ಒಳ್ಳೆ ವ್ಯವಸ್ಥೆ. ಅಭಿಮಾನಿಗಳು ಅಂತಾಗ ನಾನು ಕಿವಿ ಮೇಲೆ, ನನ್ನ ಕಿವಿ ಮೇಲೆ ಅಭಿಮಾನಿಗಳು, ಅಭಿಮಾನಿ ಸಂಘ ಅಂತ ನನ್ನ ಕಿವಿ ಮೇಲೆ ಬಿದ್ದಿದ್ದು ವರನಟ ಡಾಕ್ಟರ್ ರಾಜ್ಕುಮಾರ್ ಅವರದ್ದು.
ರಾಜ್ಕುಮಾರ್ ಅವರು
ಅವರ ಅಭಿಮಾನಿಗಳು ಕನ್ನಡಕ್ಕೋಸ್ಕರ ಹೋರಾಡಿದ್ರು, ಕನ್ನಡಕ್ಕೋಸ್ಕರ ಈಗಲೂ ಹೋರಾಟನೇ ಹೋರಾಟ ನಡೆಸ್ತಾನೇ ಇದ್ದಾರೆ.
ನಡೆಸ್ತಾ ಇದ್ದಾರೆ
ಹ್ಮ್ ರಾಜ್ಯದ ನೆಲ, ಜಲ, ಭಾಷೆ ಇವುಗಳಿಗೋಸ್ಕರ ಹೋರಾಟ ನಡೆಸ್ತಿರೋ ಯಾವುದಾದ್ರೂ ಅಭಿಮಾನಿ ಸಂಘ ಇದೆ ಅಂದ್ರೆ ಅದು ರಾಜ್ಕುಮಾರ್ ಅಭಿಮಾನಿ ಸಂಘ.
ರಾಜ್ಕುಮಾರ್ ಅವರು.
ನಿಜವಾಗ್ಲೂ ಬಹಳ ಹೆಮ್ಮೆ ಅಂತ ಅನ್ಸುತ್ತೆ.
ಇವಾಗ ಅಪ್ಪು ಅಭಿಮಾನ ಸಂಘನೂ ಓಕೆ.
ಅದನ್ನೇ ನೆಕ್ಸ್ಟ್ ಬರ್ತೀನಿ. ಅಪ್ಪು ಅಭಿಮಾನಿಗಳು ನೇತ್ರದಾನದ ಬಗ್ಗೆ, ಆಮೇಲೆ ಅನ್ನದಾನ. ನೀವು ನೋಡಿ, ಪುನೀತ್ ರಾಜ್ಕುಮಾರ್ ಸಮಾಧಿ ಹತ್ರ ಇವತ್ತಿಗೂನುವೆ ಅನ್ನದಾನ ಇದೆ, ಬಂದವ್ರು ಯಾರು ಹಸುಕೊಂಡು ಹೋಗೋಂಗಿಲ್ಲ.
ರಕ್ತದಾನ. ಹ್ಮ್ ಹೌದು. ಹಸ್ಕೊಂಡು ಹೋಗ್ಬಾರ್ದು.
ಆಮೇಲೆ ಜನ ಎಲ್ಲೆಲ್ಲಿಂದ ಬರ್ತಾರೆ ಆ ಜಾಗಕ್ಕೆ ಸಂದರ್ಶಿಸೋಕೆ. ಆಮೇಲೆ ಪುನೀತ್ ರಾಜ್ಕುಮಾರ್ ಬರ್ತ್ಡೇ ದಿನ ಅಂತೂ ನೀವು ಎಲ್ಲಿ ಬಂದ್ರು ಎಲ್ಲ ರಸ್ತೆಗಳಲ್ಲೂ ಅನ್ನದಾನ ನಡೀತಾ ಇರುತ್ತೆ.
ಹ್ಮ್.
ಇದೆಲ್ಲ ತುಂಬ ಒಳ್ಳೆಯ ಏನು ಉತ್ತಮವಾದ ಸಮಾಜಮುಖಿ ಕಾರ್ಯ ಇದು, ಮಾಡಲಿ, ಒಳ್ಳೇದು.
ಒಳ್ಳೇದು.
ಒಂಥರ ರಾಮನವಮಿ ಥರ ಅವರು ಅದ್ಧೂರಿಯಿಂದ ಆಚರಿಸ್ತಾರೆ, ಅದನ್ನ ನೋಡೋದಕ್ಕೆ ಬಹಳ ಖುಷಿ ಅಂತ ಅನ್ಸುತ್ತೆ.
ಹೌದು. ಹ್ಮ್. ಹ್ಮ್.
ಆಮೇಲೆ ಅವ್ರು ಮಾಡಿರೋ ಕೆಲಸಗಳಿದೆಯಲ್ಲ, ಅದು ನಿಜವಾಗ್ಲೂ ಸಮಾಜಕ್ಕೆ ಮೇಲ್ಪಂಕ್ತಿ ಹಾಕ್ಕೊಟ್ಟಿರುವಂತಹ ನಟ ಯಾರು?
ಹ್ಮ್.
ಪುನೀತ್ ರಾಜ್ಕುಮಾರ್. ಹೆಮ್ಮೆ ಅನ್ಸುತ್ತೆ ಇಂಥ ಒಬ್ಬ ನಟ ನಮ್ಮ ಕನ್ನಡ ನೆಲದಲ್ಲಿ ಹುಟ್ಟಿದ್ರು ಅಂತ ಹೇಳೋದಕ್ಕೆ ನಮಗೆ ಬಹಳ ಅಭಿಮಾನ ಅಂತ ಅನ್ಸುತ್ತೆ.
ಹ್ಮ್.
ಆಯ್ತಾ, ಅದು ಆಯ್ತು. ಈಗ ನೋಡಿ, ಅಭಿಮಾನಿಗಳು ಅನ್ನೋದನ್ನ ಅಪ್ಪ ಅಮ್ಮ ಆದವ್ರು, ಮತ್ತೆ ನಾನು ಬರ್ತೀನಿ ಇದಕ್ಕೇನೆ, ನಿಮ್ಮ ಮಗ ನಿಮ್ಮ ಮಗಳು ಯಾರನ್ನ ಫಾಲೋ ಮಾಡ್ತಿದ್ದಾರೆ, ಅವರ ಅಭಿರುಚಿ ಏನು, ಅದೆಲ್ಲವನ್ನು ನಾವು ಗಮನಿಸಲೇಬೇಕು.
ಗಮನಿಸ್ಬೇಕು.
ಯಾಕೆ ಅಂತ ಹೇಳಿದ್ರೆ, ತನ್ನ ನೆಚ್ಚಿನ ನಟ ಮೇಲಿಂದ ಹಾರ್ದ ಅಂದರೆ ನಾನು ಹೋಗಿ ಮೇಲಿಂದ ಹಾರ್ತೀನಿ ಅನ್ನೋದಿದೆಯಲ್ಲ, ಅದರಂಥ ಮೂಢ ಮೂರ್ಖತನದ ಪರಮಾವಧಿ ಅಂದರೆ ಇನ್ನೊಂದಿಲ್ಲ.
ಹ್ಮ್.
ನಾನಿದು ಜಸ್ಟ್ ಸುಮ್ಮನೆ ಬಂದು ಹೇಳಿದ್ದಷ್ಟೇ.
ಹ್ಮ್. ಹ್ಮ್.
ಮೇಲಿಂದ ಹಾರ್ದ ಅಂದರೆ ಯಾವುದೋ ಕೆಟ್ಟ ಕೆಲಸ ಮಾಡಿದ್ರೆ ನಾನು ಮಾಡ್ತೀನಿ ಅಂತ.
ಅದೇ ಅದೇ.
ಅವರಿಗೆ ಏನು ಅಹಮ್ಮಿನ ಅಥವಾ ಕೋಪದ ಪರಾಕಾಷ್ಠೆಯಲ್ಲಿ ಅವ್ರಿಗೆ ಅದು ತಾನು ಮಾಡ್ತಿರೋದು ರಾಂಗ್ ಅಂತ ಗೊತ್ತಿಲ್ಲದೆ ಇರ್ಬೋದು.
ತಪ್ಪು ಅನ್ನೋದು.
ಅಂದರೆ ಅವರು ನಾಯಕ ನಟರಿರ್ತಾರಲ್ವ, ಸೊ ಅವರು ಸಿನಿಮಾದಲ್ಲಿ ಅಂದರೆ ತೆರೆ ಮೇಲೆ ಎಲ್ಲ ಫುಲ್ ಯಾವ್ಯಾವ ರೀತಿ ಕ್ಯಾರೆಕ್ಟರ್ಗಳು ಮಾಡಿರ್ತಾರಲ್ಲ ಅದೆಲ್ಲ ಆವಾಹಿಸ್ಕೊಂಡ್ಬಿಟ್ಟಿರ್ತಾರೆ ಅವರು ಯಾವಾಗ್ಲೂ.
ಏನ್ ಕ್ಯಾರೆಕ್ಟ್ರು? ಹಾ.
ಅವರು ಬಣ್ಣ ಮೇಕಪ್ ತೆಗೆದ ಮೇಲೆ ನಾರ್ಮಲ್ ಜನ ನಾವು ಅನ್ನೋದನ್ನು ಮರ್ತು ಹೋಗಿರುತ್ತೆ ಅವರಿಗೆ. ಬಹುಶಃ ಆ ಭ್ರಮೆ ಅಥವಾ ಹ್ಯಾಂಗ್ ಓವರಲ್ಲೇ ತೇಲಾಡ್ತಿರಬಹುದು. ಹಾಗಾಗಿ ಅವರು ಆಮೇಲೆ ಅವ್ರಿಗೆ ಒಂದು ಕಾನ್ಷಿಯಸ್ ಆಗಿರಬೇಕು. ಯಾರೇ ನಟ ಇರ್ಬೋದು, ಸ್ಪೋರ್ಟ್ಸ್ನವರೇ ಇರ್ಬೋದು, ಯಾರೇ ಇರ್ಬೋದು, ವಿರಾಟ್ ಕೊಹ್ಲಿ ಇರ್ಬೋದು ಅಥವಾ ಬುಮ್ರಾ ಇರ್ಬೋದು, ಹಾಂ ಸಚಿನ್ ಇರ್ಬೋದು, ಎಷ್ಟು ಜನ ಇವರೇ.
ಸಚಿನ್ ಇರ್ಬೋದು.
ಅಮಿತಾಬ್ ಬಚ್ಚನ್ ಮ್ಯಾಗಿ ಟೂ ಮಿನಿಟ್ಸಲ್ಲಿ ಆಗುತ್ತೆ ಅನ್ನೋದನ್ನ ನೋಡಿ ಎಷ್ಟು ಅಮ್ಮಂದರು ತಮ್ಮ ಮಕ್ಕಳಿಗೆ ಮ್ಯಾಗಿ ಕೊಟ್ಟಿಲ್ಲ.
ಹ್ಮ್.
ಅದರಲ್ಲಿ ಏನೋ ಸ್ವಲ್ಪ ನ್ಯೂನತೆ ಕಂಡಾಗ ಎಲ್ಲ ಯಾಕೆ ಕೋರ್ಟಲ್ಲಿ ದಾವೆ ಮಾಡಿದ್ದು, ಅಮಿತಾಬ್ ಬಚ್ಚನ್ ಹೆಸರನ್ನು ಯಾಕೆ ತಂದ್ರು ಅಂದರೆ ನಾವು ಅಮಿತಾಬ್ ಬಚ್ಚನ್ ಮಾಡಿದ್ರು ಅನ್ನೋ ಕಾರಣಕ್ಕಾಗಿ ನಾವು ತಗೊಳ್ತೀವಿ, ತಿಂತಿದೀವಿ ಅಂತ ಅಂದರು.
ಹ್ಮ್.
ಅಂದರೆ ನಾವು ಫಾಲೋ ಯಾರನ್ನು ಮಾಡ್ತೀವಿ, ಯಾತಕ್ಕೋಸ್ಕರ ಮಾಡ್ತೀವಿ ಅನ್ನೋದು ಗೊತ್ತಿಲ್ಲದೇನೆ ನಾವು ಬ್ಲೈಂಡಾಗಿ ಫಾಲೋ ಮಾಡ್ತಿರ್ತೀವಿ.
ಮಾಡ್ತೀವಿ. ಎಷ್ಟು ಅದೆಷ್ಟು ಇನ್ಫ್ಲೂಯೆನ್ಸ್ ಮಾಡ್ತಾ ಇರತ್ತೆ.
ಹಾಂ, ಎಷ್ಟು ಇನ್ಫ್ಲೂಯೆನ್ಸ್ ಆಗುತ್ತೆ ಮಾಡುತ್ತೆ ಅಂತ ಹೇಳಿಬಿಟ್ಟು ಅಂತ. ಸೊ ಈ ಥರ ಈಗ ನಾವು ನಟರ ಅಭಿಮಾನಿಗಳಿಗೆ ನಾವು ಹೇಳಬೇಕು ಅಂತ ಅನ್ನೋದಾದರೆ, ಇನ್ನೂ ಒಂದು ನಮ್ಮ ಡಿ ಪಿ, ನಮ್ಮ ವಾಟ್ಸಾಪಿನ ಡಿ ಪಿ, ನಮ್ಮ ಸ್ಟೇಟಸ್ಸು, ಇದೆಲ್ಲ ಏನಂದರೆ ನನ್ನ ವ್ಯಕ್ತಿತ್ವವನ್ನು ಪ್ರತಿಬಿಂಬಿಸುತ್ತೆ ಅದು.
ಹೌದು.
ಹ್ಞೂ ಅದನ್ನು ಪ್ರತಿಬಿಂಬಿಸುತ್ತೆ. ನಾವು ನನ್ನ ಆಲೋಚನಾ ಲಹರಿ ಯಾವ ಥರ ಇದೆ ನನ್ನದು. ಒಂದು ರಷ್ಯನ್ ಪ್ರಾವರ್ಬ್ ಅಂತ ಹೇಳ್ತಾರೆ, Don't tell me who you are, hmm tell me who your friends are, I will tell you what you are ಅಂತ.
Friends, exactly you are. ಹೌದು,
ಅಂದರೆ ನೀನು ನಿನ್ನ ವ್ಯಕ್ತಿತ್ವ ಎಂಥದ್ದು ಅಂತ ನೀನು ನನಗೆ ಬಣ್ಣನೆ ಮಾಡಲೇಬೇಡ. ನಿನ್ನ ಗೆಳೆಯರು, ನಿನ್ನ ಗೆಳತಿರೋ, ನಿನ್ನ ಮಿತ್ರರು ಯಾರು ಅನ್ನೋದನ್ನ ಹೇಳು, ಆಗ ನಾನು ಹೇಳ್ತೀನಿ ನೀನು ಎಂತಹ ವ್ಯಕ್ತಿ ಅಂತ ಹೇಳ್ಬಿಟ್ಟು ಅಂತ.
ನೀನು ಎಂಥದ್ದು. ಹೌದು ಹೌದು,
ಈಗ ನಿನ್ನ ನಿನ್ನ ಸ್ಟೇಟಸ್ಸು ಮತ್ತು ನಿನ್ನ ವಾಟ್ಸಪ್ ಸ್ಟೇಟಸ್ಸು ಮತ್ತು ನಿನ್ನ ಡಿ ಪಿ ಇದೆಯಲ್ಲ, ಅದು ನಮ್ಮ ವ್ಯಕ್ತಿತ್ವ ಎಂಥದ್ದು ಅನ್ನೋದನ್ನು ನಾವು ತೋರಿಸ್ಕೊಳ್ತೀವಿ.
ತೋರಿಸ್ಕೊಳ್ತೀವಿ.
ಈ ತಪ್ಪು ನಾವು ಭಾರತದ ಪ್ರಜೆಯಾಗಿ ಸಂವಿಧಾನದ ಒಂದು ಏನು ಚೌಕಟ್ಟಿನಡಿ ನಾವು ಬಾಳ್ವೆ ನಡೆಸಬೇಕಾಗಿರೋದ್ರಿಂದ ಸಂವಿಧಾನಕ್ಕೆ ವಿರುದ್ಧವಾಗಿ ಹೋಗೋದಿದೆಯಲ್ಲ, ಅದನ್ನು ಯಾರು ಯಾವ ಕಾರಣಕ್ಕೂ ಯಾವ ಕ್ಷಣಕ್ಕೂ ಒಪ್ಕೊಳ್ಳೋಕೆ ಸಾಧ್ಯ ಇಲ್ಲ. ಅದು ಯಾರೇ ಆಗಿರಬಹುದು, ನಮ್ಮ ಅಪ್ಪ ಅಮ್ಮನೇ ಆದರೂ ಅದನ್ನು ಪ್ರಶ್ನಿಸುವಂಥ ಮಕ್ಳುಗಳು ಇದ್ದಾರೆ ಇಲ್ಲಿ.
ಹೌದು ಹೌದು
ಪ್ರಹ್ಲಾದನ ಸಂತತಿ ಇದೆ ಇಲ್ಲಿ, ಹಿರಣ್ಯ ಕಶಿಪುಗಳಿದ್ದಂಗೆ ಪ್ರಹ್ಲಾದರು ಇದ್ದಾರೆ ಇದರಲ್ಲಿ.
ಹೌದು, ಇದ್ದಾರೆ.
ಹ್ಞೂ ಹಾಗಿರುವಾಗ ಯಾರು ಪರಕೀಯನ್ನ ಆ ಸೆಲ್ಯುಲರ್ ಇದು ಸೆಲ್ಯುಲಾಯ್ಡ್ ತೆರೆ ಮೇಲೆ ನಾವು ನೋಡ್ತೀವಿ ಅನ್ನೋ ಕಾರಣಕ್ಕೆ ಆ ವಿಜೃಂಭಿಸಿ ತೋರಿಸಿದ್ದನ್ನ ನಾವು ಅದನ್ನೇ ಏನು ಈ ಪರಮ ಏನು ಗುರು ಅಲ್ಲ, ಇದು ಪರಮ ದೇವರು ಅಂತ ಅಂದ್ಕೊಂಡ್ಬಿಟ್ಟು ಅವರನ್ನ ಈ ಪರಿ ಫಾಲೋ ಮಾಡೋದಿದೆಯಲ್ಲ, ಅದಕ್ಕೆ
ಹೌದು ಹೌದು. ಅದರಲ್ಲೂ ಆ ಕಟೌಟ್ಗಳಿಗೆ ಏನು ಹಾರು, ಏನು ಹಾಲು ಅಭಿಷೇಕ, ಮೊಸರು ಅಭಿಷೇಕ, ದೊಡ್ಡ ದೊಡ್ಡ ಹಾರಗಳನ್ನ ಇರ್ಲಿ, ಅಭಿಮಾನ ಇರಬಾರ್ದು ಅನ್ನೋದು ನಮ್ಮ ಉದ್ದೇಶ ಅಲ್ಲ, ಅಭಿಮಾನ ಇರ್ಲಿ, ಅದೇ ಅಭಿಮಾನವನ್ನ ನಾವು ಯಾರ ಮೇಲೆ ಎಷ್ಟು ಮಟ್ಟಿಗೆ ತೋರಿಸ್ಬೇಕು ಅನ್ನುವಂಥದ್ದು ಪ್ರಶ್ನೆ.
ಹಾಲು ಹಾಲಿನ ಅಭಿಷೇಕ. ಈಗ ನೋಡಿ, ಅಭಿಮಾನ ಅಭಿಮಾನಿಗಳು ಅಂತ ಅನ್ನೋದಾದರೆ ನೀವು ನಮ್ಮಲ್ಲಿ ತುಂಬ ಮಕ್ಕಳಿಗೆ ಓದೋದಕ್ಕೆ ಇದಿಲ್ಲ, ಏನು ಅನುಕೂಲ ಇಲ್ಲ ಅಂಥ ಮಕ್ಕಳಿಗೆ ನೀವು ಅವಕಾಶ ಮಾಡಿಕೊಡಿ, ಅಂಥ ಮಕ್ಕಳನ್ನು ಅಡಾಪ್ಟ್ ಮಾಡ್ಕೊಳ್ಳಿ.
ಹೌದು,
ಆಮೇಲೆ ಅವರು ಝೂನಲ್ಲಿ ಪ್ರಾಣಿಗಳನ್ನೆಲ್ಲ ಅಡಾಪ್ಟ್ ಮಾಡ್ಕೊಂಡಿದ್ರಲ್ಲ, ಆ ಥರದ್ದನ್ನೆಲ್ಲ ಫಾಲೋ ಮಾಡಿ ನೀವು, ಅಂಥದ್ದನ್ನು ಫಾಲೋ ಮಾಡಿ ನೀವು.
ಅಡಾಪ್ಟ್ ಮಾಡ್ಕೊಂಡಿದ್ದಾರೆ, ಮಾಡಿ. ಹೌದು, ಸಾವಿರಾರು ರೂಪಾಯಿ ಆ ಪಟಾಕಿಗೆ ವೇಸ್ಟ್ ಮಾಡೋ ಬದಲು ಅದೇ ಸಾವಿರ ರೂಪಾಯಿನ ಒಂದು ವಿದ್ಯಾರ್ಥಿಗೆ ಕೊಡ್ಬೋದು,
ಆ ಪಟಾಕಿ ವೇಸ್ಟ್ ಮಾಡೋ ಬದಲು ಈ ನೀವು ಮಾಡಿ, ಇಲ್ಲ ಅನಿಮಲ್ ರಿಹ್ಯಾಬಿಲಿಟೇಷನ್ ಸೆಂಟರ್ಗಳನ್ನು ಮಾಡಿಸಿ, ಸರ್ಕಾರಕ್ಕೆ ಕೊಡಿ ನೀವು ಅದನ್ನು.
ಸ್ಕಾಲರ್ಶಿಪ್.
ಇವಾಗ ಹೆಂಗೂ ನಮಗೆ ತುಂಬ ಸಮಸ್ಯೆಗಳಿದೆ, ಆ ಸಮಸ್ಯೆಗೆ ಬರೋಣ ನೆಕ್ಸ್ಟ್, ಅದನ್ನು ಹೇಳ್ತೀನಿ. ಸೊ ಈ ಅಭಿಮಾನಿಗಳನ್ನು ನಾನು ಅನ್ನೋದು ಅಭಿಮಾನ ಅನ್ನೋದಕ್ಕೆ ಅಭಿಮಾನಿಗಳು ಅಂತ ಅನ್ಸ್ಕೊಂಡವರು ಒಬ್ಬ ವ್ಯಕ್ತಿಯ ಒಳ್ಳೆಯದನ್ನು ಮಾತ್ರ ಫಾಲೋ ಮಾಡಿ.
ಹೌದು,
ನೀವು ಪ್ರಾಣಿಗಳನ್ನ ಅಡಾಪ್ಟ್ ಮಾಡ್ಕೊಳ್ಳಿ, ಗೋಶಾಲೆಗಳನ್ನು ನಿರ್ಮಿಸಿ, ಆ ಬೀದಿ ಹಸುಗಳಿಗೆ
ಮಾಡಿ. ಇಲ್ಲ ಅವರ ಹೆಸರಲ್ಲೇ ಸ್ಕಾಲರ್ಶಿಪ್ ಅನ್ನ ನೀಡಿ, ಯಾರು ಬೇಡ.
ಕೊಡಿ ಕೊಡಿ ಎಲ್ಲ ಮಾಡಿ.
ಹೌದು, ಅದೇ ಥರ ಈ ಅಭಿಮಾನ ಅಂದ ತಕ್ಷಣ ನೀವು ಅವಾಗಲೇ ನಾವು ಮಾತಾಡುವಾಗ ವಿಷಯ ಬಂತು, ಯೋಧರ ಬಗ್ಗೆ ಯಾಕೆ ನಮಗೆ ಈ ಅಭಿಮಾನ ಮೂಡ್ತಾ ಇಲ್ಲ?
ಅದೇ ನಿಮ್ಮ ಸ್ಟೇಟಸಲ್ಲಿ ಪೆಹಲ್ಗಾಮ್ ಇವರಿದಾರಲ್ಲ,
ಯೋಧರು, ಸೈನಿಕರು
ವೀರರು ಇವರೆಲ್ಲ ಇದಾರಲ್ಲ, ಇವ್ರದನ್ನ ಹಾಕ್ಕೊಳ್ಳಿ ನೀವು.
ಯಾಕೆ?
ಕಾರ್ಗಿಲ್ನಲ್ಲಿ ಮಡಿದಂತಹ ನಮ್ಮ ದೇಶಕ್ಕಾಗಿ ನಾವಿವತ್ತು ಇಷ್ಟು ಚೆನ್ನಾಗಿದ್ರೆ ಅದಕ್ಕೆ ಕಾರಣ ನಾವು ಮಧ್ಯರಾತ್ರಿಲೂ ಫಿಲಮ್ ನೋಡಿಕೊಂಡು ರೋಡ್ ಸೈಡಲ್ಲಿ ವಡಾಪಾವ್ ತಿನ್ಕೊಂಡು ನಾವು ಹೋಗ್ತಿದ್ದೀವಿ ಅಂತಂದರೆ, ಅಥವಾ ಅದೇನೋ ಇನ್ನೊಂದೇನೋ ಮಾಡ್ತಾರಪ್ಪ, ಅದೇನೋ ಇಲ್ಲ ಇಲ್ಲ ಕೇರಳ ಪರಾಟ ರಾತ್ರಿಲಿ ಸಿಗೋದು ಅದು, ಅದಕ್ಕೆ ಹೇಳಿದ್ದು ಕೇರಳ ಪರಾಟ, ಬಿಸಿ ಇಡ್ಲಿ ಚಪ್ಪರಿಸ್ಕೊಂಡು ತಿಂದು ಮನೆಗೆ ಹೋಗ್ತೀವಿ ಮಧ್ಯರಾತ್ರಿಲಿ ಅಂದರೆ ಅಷ್ಟು ನಮಗೆ ಸುರಕ್ಷತೆ ಭದ್ರತೆ ಒದಗಿಸಿರೋದು ನಮ್ಮ ಯಾರು ಯೋಧರು.
ಹೌದು, ಆರಾಮಾಗಿ ಕೂತಿದ್ದೀವಿ. ಪಾವ್ ಭಾಜಿ, ಪರೋಟ. ಹಾ, ಹೌದು ಹೌದು. ಹಾ, ಯೋಧರು.
ನೀವು ಸೀಮಾ ಭವಾನಿ ಅಂತ ಇದ್ದಾರೆ, ಬಿ ಎಸ್ ಎಫಿನ ಒಂದು ಮಹಿಳಾ ಯೋಧರ ತಂಡ.
ಹ್ಮ್ ಹ್ಮ್ ಹ್ಮ್
ನೀವು ದಯಮಾಡಿ ಅವರನ್ನು ಗೂಗಲ್ ಮಾಡಿಬಿಟ್ಟು ನೋಡಿ, ಹೆಣ್ಣು ಮಕ್ಕಳು ತಮ್ಮ ಮಕ್ಕಳನ್ನ ಕಟ್ಕೊಂಡು ಬಂದಿರ್ತಾರೆ ಗೊತ್ತಾ.
ಹ್ಮ್
ಝಾನ್ಸಿ ಲಕ್ಷ್ಮೀಬಾಯಿ ಹೇಳ್ತೀವಲ್ಲ, ಇವರು ಅದಾಗೇನೂ ಕಮ್ಮಿ ಇಲ್ಲ, ಹೋಗಿ ಫೀಡ್ ಮಾಡಿ ಬರ್ತಾರೆ.
ಹ್ಮ್ ಹ್ಮ್
ಇದೆಲ್ಲ ಇದೆ. ಈ ಥರದಲ್ಲಿ ನಮ್ಮ ದೇಶಕ್ಕೋಸ್ಕರ ನಮ್ಮ ದೇಶನ ಶತ್ರುಗಳಿಂದ ಕಾಪಾಡಬೇಕು ಅಂತ ನೀವು ಸಂದೀಪ್ ಉನ್ನಿಕೃಷ್ಣನ್ ಹಾಕೊಳ್ರಿ ಫೋಟೋ, ಅಂಥವ್ರು ಸಾವಿರಾರು ಜನ ಇದ್ದಾರೆ ನಮ್ಮಲ್ಲಿ.
ಅಲ್ವಾ?
ಹ್ಞೂ ನಮ್ಮ ವಾಯುನೆಲೆಗಳನ್ನು, ನಮ್ಮ ಜನವಸತಿ ಪ್ರದೇಶಗಳನ್ನು, ಜನರನ್ನ ಕಾಪಾಡಿರುವಂತಹ, ಶತ್ರುಗಳಿಂದ ಕಾಪಾಡಿರುವಂತಹ ಇಂಥ ಸೈನಿಕರು, ಇಂಥ ವೀರ ಯೋಧರನ್ನ ದಯಮಾಡಿ ಸ್ಮರಿಸಿ.
ಹ್ಮ್ ಹ್ಮ್ ಹ್ಮ್
ಇದನ್ನೇ ನಾವು ಹೇಳಬೇಕಾಗಿಲ್ಲ, ನೀವೆಲ್ಲ ಸ್ವಯಂ ಪ್ರೇರಣೆಯಿಂದ ಮಾಡಬೇಕಾಗಿರುವಂತಹ ಕೆಲಸ ಇದು.
ಹೌದು ಹೌದು, ಮಾಡ್ಬೇಕಾಗಿರುವಂಥದ್ದು. ಹೌದು.
ಸ್ವಾತಂತ್ರ್ಯ ದಿನದ ಸಂದರ್ಭದಲ್ಲಿ ಇಂಥ ಒಂದು ಶಪಥವನ್ನಾದರೂ ಮಾಡಿ.
ಮಾ
ಏನಪ್ಪ ಅಂತ ಹೇಳಿದ್ರೆ, ಇಲ್ಲ ನಿಮ್ಮ ನೆಚ್ಚಿನ ನಟರು ಈ ಸ್ವಾತಂತ್ರ್ಯ ಸೇನಾನಿಯಾಗಿ ನಟಿಸಿರುವಂತಹ ಚಿತ್ರಗಳಿದೆಯಲ್ಲ, ಅದನ್ನ ನೋಡಿ ಅದರಿಂದ ಇನ್ಸ್ಪಿರೇಷನ್ ತಗೊಳ್ಳಿ, ಅಂಥದ್ದನ್ನು ಅನುಕರಿಸಿ.
ಹಾ, ತಗೊಳ್ಳಿ.
ಅದು ಬಿಟ್ಟು ಬೇಡದೇ ಇರೋ ಕಾನೂನು ಬಾಹಿರ, ಆಮೇಲೆ ಸಮಾಜಕ್ಕೆ ಒಂದು ಕೆಡಕನ್ನು ಉಂಟು ಮಾಡುವಂತಹ, ಅಮಾಯಕರ ಮೇಲೆ ಹಲ್ಲೆ ಮಾಡುವಂತಹ ಇಂತಹ ಒಂದು ಕೆಲಸಗಳನ್ನು ದಯಮಾಡಿ ಮಾಡಬೇಡಿ ಅಷ್ಟೇ,
ಅದೇ ಕೆಡಕ ಉಂಟು ಕೆಲಸಗಳನ್ನು. ಅದೇ, ಅಭಿಮಾನ ಇರಲಿ, ಅಂಧಾಭಿಮಾನವನ್ನ ಬೇಡ ಅನ್ನೋದು ನಮ್ಮ ಒಂದು ಮಾತಾಗಿತ್ತು.
ಬೇಡ.
ಅಂದ್ರೆ ಯುವಜನತೆಗೆ ಇದು ಒಂದು ಎಚ್ಚರಿಕೆಯ ಗಂಟೆ ತರ ಬೇಕಾಗಿದೆ ಅನ್ನೋದು ನಮ್ಮ ಒಂದು ಕಳಕಳಿಯಾಗಿದೆ.